N C I B ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಬೆಂಗಳೂರಿನಲ್ಲಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರೇಣುಕಾಸ್ವಾಮಿಯ ಒಂಬತ್ತನೇ ದಿನದ ಶಿವಾರಾಧನೆ ಪುಣ್ಯತಿಥಿ ನಿನ್ನೆ ಚಿತ್ರದುರ್ಗದಲ್ಲಿ ನಡೆಯಿತು. ಈ ವೇಳೆ ರೇಣುಕಾಸ್ವಾಮಿ ಮನೆಗೆ ಆಗಮಿಸಿ ಹೆಬ್ಬಾಳು ಮಠದ ಮಹಂತ ರುದ್ರೇಶ್ವರ ಸ್ವಾಮೀಜಿಗಳು ಮೃತರ ಕುಟುಂಬಕ್ಕೆ ಆತ್ಮಸ್ಥೈರ್ಯವನ್ನ ತುಂಬುವಂತಹ ಕೆಲಸವನ್ನ ಮಾಡಿದ್ರು. ಇವರು ಮುರುಘಾ ಮಠದ ನಿಕಟಪೂರ್ವ ಉಸ್ತುವಾರಿ ಶ್ರೀಗಳಾಗಿದ್ದು, ರೇಣುಕಾ ಕುಟುಂಬದವರು ಇವರ ಪಾದಗಳನ್ನ ತೊಳೆದು ಪೂಜೆಯನ್ನ ಸಲ್ಲಿಸಿದ್ರು. ಇನ್ನು ರೇಣುಕಾಸ್ವಾಮಿ ತಂದೆ ಹಾಗೆ ಅವರ ತಾಯಿ ಹಾಗೆ ಪತ್ನಿ ಕುಟುಂಬಕ್ಕೆ ಶ್ರೀಗಳು ಆಶೀರ್ವಾದವನ್ನ ಕೂಡ ಮಾಡಿದ್ರು. ಇದಾದ ನಂತರ ರೇಣುಕಾಸ್ವಾಮಿ ಫೋಟೋಗೆ ಪೂಜೆಯನ್ನ ಸಲ್ಲಿಸಿ ಶ್ರದ್ಧಾಂಜಲಿಯನ್ನ ಕೂಡ ಸಲ್ಲಿಸಿದ್ದಾರೆ. ಈ ವೇಳೆ ರೇಣುಕಾಸ್ವಾಮಿ ತಂದೆ ತಾಯಿಗೆ ಶಾಲನ್ನ ಹಾಕಿ ಸಂತೈಸಿದ್ದಾರೆ.
ಧಾರಯಾಮಿ ವನಸ್ಪತಿರ್ಸ್ವವೇದಗಂಧಾಢೋಪತ್ತಮಃ ಅಗ್ರೇಸರಃ. ಓಂ ಶಂಭೋ ಮಹಾದೇವಾಯ ವಿರೂಪಾಕ್ಷ ಲೋಚನಃ ದಯಾ ಸಿಂಧು ದೀನಬಂಧುಂ ರಕ್ಷ ರಕ್ಷ ಮಹೇಶ್ವರಃ ಮಾಯಾ ಸಮುದ್ರಮಾಮುದ್ರಮೇಶಾನಾಂ ಭಕ್ತವತ್ಸಲಶಂಕರಃ. ಓಂ ಶ್ರೀ ಗುರುದೇವತಾಭ್ಯೋ ನಮಃ. ರಾಜೋಪಚಾರ ಪೂಜಾಂ ಸಮರ್ಪಯಾಮಿ. ಶಿರಸ ಪ್ರದಕ್ಷಿಣಾಂ ಕರೋಮಿ. ನಮಸ್ಕಾರಾನ್ ಕರೋಮಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ. ಸಾಂಬಾಯ ನಮಃ. ತೇ ನಾನಾವಿಧ ಧಾರಯಾಮಿ. ನಮಸ್ತೆ ಅಸ್ತು ಭಗವಾನ್ ಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಸ್ಯ ವೋ ನಾಮ ರೂಪಾಮ್ಯ ದೇವೇ ತಯೋ ಸಂಸಾತಂ ಸಾಂ ಸರ್ವತಾಂ ಜಯ ಮಂಗಳಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ. ಹರ ನಮಃ ಪಾರ್ವತಿ ಶಿವರ ಮಹಾದೇವ. ಶಿವ ನಮಃ ಪಾರ್ವತಿ ಶಿವ.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.